ಹಾಯ್ ಅಲ್ಲಿ ಅಜಿತ್ ಸರ್ ಸರ್ ಸಕतीश ಅವರ ಆಪರೇಟರ್ ಬಂದಿದ್ದಾರೆ ಎಲ್ಲರಿಗೂ ಹಲೋ ಸಿನಿಮಾ ಜೋರಾಗ್ತದೆ ಸಿನಿಮಾ ಹೋಗೋದೆ ನಾವ ಸಿನಿಮಾ ಹೋಗ್ತಾಯಿದ್ವಿ ನಾವು ಸಿಕ್ಕಿದಾಗ ಆ ವೈಟ್ ಫಾರ್ವಾದ ಬಂದ್ತೋ ಇಡಿ ಫ್ಯಾಮಿಲಿ ಜೊತೆಗೆ ಸಿನಿಮಾ ಹೋಗಬಹುದು ಅಂತ ಹೇಳಿ ನಾವು ಎಲ್ಲ ಡ್ರೆಸ್ ಮಾಡಿಕೊಂಡು ಆ ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತಗೊಂಡು ವಿಷ್ಣು ಸರ್ ಕುಲಮ್ ಅಂಬರೀಟ್ ಸರ್ ನೋಡಿದ್ದು ಅಲ್ಲಿ ಹೋದಾಗ ಆ ಅನುಭವನೇ ಬೇರೆ ಆಗಿತ್ತು ಈಗ ಎಲ್ಲ ಫುಲ್ ಬದಲಾಗಿ ಈಗ ಸಿನಿಮಾ ನೋಡೋದು ಅಂತ ಆಗಿದೆ ಅಂದ್ರೆ ಪೈಜಾಮ ಅಲ್ಲಿ ಬನಿ ಹಾಕೊಂಡು ಮನೇಲಿ ನೋಡ್ಬೋದು ಆ ಥರ ಎಲ್ಲ ಆಗ್ಬಿಡಿದೆ ಬಟ್ ಥಿಯೇಟರ್ ಸಿನಿಮಾ ನೋಡೋದಿದೆಯಲ್ಲ ಸಿನಿಮಾ ಹೋಗಿ ನೋಡೋದು ಅದರ ಮಜಾನೇ ಬೇರೆ ನೀವು ರಾಮಾಶ್ರಮನ ಟಿವಿಯಲ್ಲಿ ನೋಡೋದಕ್ಕೂ ಸಾವಿರ ಜನ ಜೊತೆಗೆ ನಗ್ದಾಗ ಆ ಥಿಯೇಟರ್ ಅನುಭವ ಇದೆಯಲ್ಲ ಅದು ಟೋಟಲಿ ಡಿಫ್ರೆಂಟ್ ಆಪ್ತ ಮಿತ್ರ ನೋಡಿದಾಗ ಎಲ್ಲರೂ ಅವರು ಮಂಚ ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅದೊಂದು ಅನುಭವ ಅದು ನಾವು ಕಾಯ್ತಾ ಇದ್ವಿ ಎಷ್ಟೊಂದು ಥಿಯೇಟರ್ ಕಳೆದೋಗ್ತಿದೆ ಅಂತ ಮಾತಾಡ್ತಿರ್ಬೇಕಾರೆ ಈಗ ನಮ್ಮ ಅಜಿತ್ ಅವರು ಇವರೆಲ್ಲ ಸೇರಿ ಥಿಯೇಟರ್ಸ್ ನ ಶುರು ಮಾಡ್ತಿರಲ್ಲ ಫ್ಯಾಂಟಾಸ್ಟಿಕ್ ನ್ಯೂಸ್ ನನ್ನ ಪ್ರಕಾರ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಮಾರ್ ಸುರೇಶ್ ಅವರು ನಮ್ಮ ಮಧು ಆದ್ಮೇಲೆ ಪಂಚಮ ವಿದ್ ಮಾಡಿದೆ ಆ ಟೈಮಿಂದ ಇದಾರೆ ಫಾರ್ಟಿ ಇಯರ್ಸ್ ಡಿಸ್ಟ್ರಿಬ್ಯೂಟ್ ಆಗಿದ್ದವರು ಆ ಕಾಲದ ಈಗ ಡಿಸ್ಟ್ರಿಬ್ಯೂಟರ್ ಮಾಾರೆ ಅಷ್ಟು ಅನುಭವ ಇದ್ರು ಅವ್ರು ಈ ತರ ಒಂದು ಥಿಯೇಟರ್ ಚೇಂಜ್ ಶುರು ಮಾಡ್ತಾರೆ ಈ ಕಾಲದಲ್ಲಿ ಅಂದ್ರೆ ಸಿ ದೇರ್ ವೆರಿ ಬ್ಯೂಟಿಫುಲ್ ಅವ್ರಿಗೆ ಗೊತ್ತಿದೆ ಬಿಸ್ನೆಸ್ ಗೊತ್ತಿರೋರು ನಲವತ್ತು ಪರ್ಸೆಂಟ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ಅವರು ಈಗ ಹೊಸದಾಗಿ ನಾಲ್ಕು ಥಿಯೇಟರ್ ನ ಮಲ್ಟಿಪ್ಲೆಕ್ಸ್ ನ ಶುರು ಮಾಡ್ತಾರೆ ಅಂದ್ರೆ ಅವ್ರಿಗೆ ನಮ್ಮ ಇಂಡಸ್ಟ್ರಿ ಬಗ್ಗೆ ಇರುವಂತ ನಂಬಿಕೆಯನ್ನ ತೋರಿಸುತ್ತೆ ಐ ತಿಂಕ್ ಸರ್ ವೆರಿ ಗುಡ್ ಸೈನ್ ಸರ್ ಥ್ಯಾಂಕ್ ಯು ಸೋ ಮಚ್ ಭಾಳ ಚೆನ್ನಾಗಿದೆ ನಿಮ್ಮ ಥಿಯೇಟರ್ಸ್ ನ ಎಲ್ಲ ನೋಡಿದೆ ನಾಲ್ಕನ್ನು ಹೇಳಿದಾಗೆ ನಮ್ಮ ಅಜಿತ್ ಸರ್ ಸಿನಿಮಾ ಫ್ಯಾಷನ್ ಇರುವಂತವ್ರು ಸೊ ಹಾಗಾಗಿ ಅವರು ಸಿನಿಮಾ ಮಾಡ್ಬೇಕು ಅನ್ನೋದೇನೂ ಇರಲಿಲ್ಲ ಅವ್ರು ಬೇಕಾದ್ರೆ ದೊಡ್ಡ ಬಿಡಿಂಗ್ ಮಾಡಬಹುದಾಗಿತ್ತು ಬಟ್ ಸಿನಿಮಾನೇ ಹೇಕ್ ಮಾಡಿದ್ದಾರೆ ಅಂದ್ರೆ ಇಡೀ ಏರಿಯಾ ನಲ್ಲಿ ಎಲ್ಲೂ ಒಂದು ಸುಸಜ್ಜಿತವಾದ ಚಿತ್ರ ಅನ್ನೋದು ಮನೆಗಂಡು ಮಾಡಿದೋಡಿದೀರಿ ಸೊ ಆಲ್ ಇಸ್ ಬಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಾನು ಇಂಟ್ರೆಸ್ಟಿಂಗ್ ಎಷ್ಟು ಟೇಸ್ಟ್ ಆಗಿದೆ ಈ ಅಭಿರುಚಿ ಇರುತ್ತಲ್ಲ ರೀ ಅದೇ ಮುಖ್ಯ ಎಲ್ಲ ಕಡೆ ಈ ಕಲರ್ಸ್ ಆಗ್ಲಿ ಆ ಪ್ಲೆಸೆಂಟ್ ಕಲರ್ಸ್ ಬಂದಾಗಲೇ ಒಳ್ಳೆ ವೈಬ್ಸ್ ಇದೆ ಅಲ್ಲಿ ಮೇಲೆ ನಾನು ಗದ್ದಗುಡಿ ಒಂದು ಸ್ಮಾಲ್ ರೀಲ್ ನೋಡ್ಕೊಂಡ್ ಬಂದೆ ಆ ಸೌಂಡಿಂಗ್ ಆಗಲಿ ಆ ಪ್ರೊಜೆಕ್ಷನ್ ಆಗಲಿ ಈ ಎ ಸಿ ಆಗಲಿ ಆ ಟಾಯ್ಲೆಟ್ಸ್ ಆಗಲಿ ಎಲ್ಲ ಬಹಳ ಬಹಳ ನೀಟಾಗಿದೆ ಆಗಿದೆ ಎಲ್ಲ ಹಂಡ್ರೆಡ್ ಸೀಟ್ ಅರೌಂಡ್ ಇದೆ ಅನ್ಸುತ್ತೆ ಹಾಗಾಗಿ ಪ್ರತಿ ಸ್ಕ್ರೀನ್ ಅಲ್ಲೂ ಪ್ರತಿ ಶೋ ಅಲ್ಲೂ ಸೆಂಚುರಿ ಬಾರಿಸ್ರಿ ಆಲ್ ದ ಬೆಸ್ಟ್ ಸರ್ ಟು ದಂಟರ್ ಟೀಮ್ ಆಲ್ ದಿ ಬೆಸ್ಟ್ ಆಲ್ ದಿ ಬೆಸ್ಟ್ ಆಲ್ ದಿ ಬೆಸ್ಟ್ ಈ ಸಿನಿಮಾ ಒಳ್ಳೆಯದಾಗಿದೆ ಕುವಿ ಸಿನಿಮಾಸು ಓಪನ್ ಆಗಿರೋದು ಅಂಡ್ ಇಷ್ಟು ಪ್ಯಾಷನೆಟ್ ಆಗಿರೋರೆಲ್ಲ ಸೇರಿ ಸ್ಕ್ರೀನ್ಗಳನ್ನ ಓಪನ್ ಮಾಡ್ತಿರೋದು ರಮೇಶ್ ಸರ್ ನನಗೆ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಬೇರೆ ಮನೇಲಿ ಕುತ್ಕೊಂಡು ಪಾಸ್ ಮಾಡಿ ಒಂದು ಅರ್ಧ ಗಂಟೆ ನೋಡಿ ಆಮೇಲೆ ಯಾವುದೋ ಫೋನ್ ಅಟೆಂಡ್ ಮಾಡಿ ಆಮೇಲೆ ತಿಂಡಿ ತಿಂದು ಅದಾದಮೇಲೆ ಮತ್ತೆ ಯಾವಾಗಲೂ ಮಧ್ಯಾಹ್ನ ಮತ್ತೆ ಅದನ್ನು ಪ್ಲೇ ಮಾಡಿ ಹಂಗೆ ನೋಡೋಕ್ಕೂ ಒಟ್ಟಿಗೆ ಕುಕ್ಕು ಒಂದು ಎರಡು ಎರಡೂವರೆ ಗಂಟೆ ಥಿಯೇಟ್ರಲ್ಲಿ ಕಳ್ಬೇಕು ತುಂಬ ದೊಡ್ಡ ಡಿಫ್ರೆನ್ಸ್ ಇದೆ ಸೊ ಥಿಯೇಟ್ರ್ ಕಲ್ಚರ್ ಸತ್ತೋಗುತ್ತೆ ಸತ್ತೋಗುತ್ತೆ ಅಂತೆಲ್ಲ ಹೇಳಬೇಕಾದ್ರೆಲ್ಲ ಒಂದು ಹಿಂಸೆ ನಮಗೆ ಯಾವಾಗಲೂ ಕಲಾವಿದರಿಗೆ ಸಿನಿಮಾದವ್ರಿಗೆಲ್ಲ ಅದ್ರ ಮಧ್ಯ ಮತ್ತೆ ಹಿಂಗೆ ಸ್ಕ್ರೀನ್ಗಳು ಓಪನ್ ಮಾಡ್ತಿರೋದು ನಿಜಕ್ಕೂ ಖುಷಿ ವಿಚಾರ ಇನ್ನು ಸಾಕಷ್ಟು ಸ್ಕ್ರೀನ್ಗಳು ಓಪನ್ ಮಾಡೋದಾಗ್ಲಿ ತುಂಬಾ ಚೆನ್ನಾಗ್ ಸರ್ ಥ್ಯಾಂಕ್ ಯು ಎಲ್ಲರೂ ಸಿನಿಮಾ ರಿಲೀಸ್ ಆಗಿದೆ ಕೋಟಿ ಸೈನ್ಸ್ ಮೀನಿಂಗ್ ಯು ಹಿಯರ್ ಇವತ್ತು ನಾನು ಫಸ್ಟ್ ಟಿಕೆಟ್ ಇಲ್ಲ ತಗೊಂಡಿದ್ದೆ ಕೋಟಿಗೆ ಗುಡ್ ಲಕ್ ಗುಡ್ ಲಕ್